ವ್ಯಾಪಾರಿಯು ತನ್ನ ಪ್ರಯಾಣವನ್ನು ಮುಂದುವರಿಸಿದನು. ಪ್ರಯಾಣವನ್ನು ಬೆಳೆಸಿದ ನಂತರ ಅವನು ರಾಕ್ಷಸನು ಪ್ರತ್ಯಕ್ಷನಾಗಿದ್ದ ನದಿಗೆ ಬಂದು ತಲುಪಿದನು. ಅಲ್ಲಿ ಅವನು ತನ್ನ ಪ್ರಾಣವನ್ನು ಕೊಡಬೇಕಾಗಿತ್ತು ಮತ್ತು ನದಿಯ ಎದುರಿಗೆ ನಿಂತು ಜೋರಾಗಿ ಕೂಗಿಕೊಂಡನು, ಓ ದೊರೆಯೇ, ಸರಿಯಾಗಿ ನಲವತ್ತು ದಿನಗಳ ನಂತರ ನಾನು ನನ್ನ ಪ್ರಾಣವನ್ನು ನಿನಗೆ ನೀಡಲು ಬಂದಿದ್ದೇನೆ. ಆದಷ್ಟು ಬೇಗ ಬಾ ಮತ್ತು ನನ್ನ ಪ್ರಾಣವನ್ನು ತೆಗೆದುಕೋ, ನಿನ್ನ ಸೇಡನ್ನು ತೀರಿಸಿಕೋ. ಆಗ ರಾಕ್ಷಸ ಹೊರಗೆ ಬಂದು ಹೇಳಿದನು, ಓ ಶೂರನೇ, ನೀನೊಬ್ಬ ವೀರ ಸೈನಿಕನಂತೆ ತೋರುತ್ತಿದ್ದೀಯಾ. ನೀನು ಒಬ್ಬ ಪ್ರಾಮಾಣಿಕ ಮನುಷ್ಯ. ನೀನು ಈ ರೀತಿಯ ಸಾವಿನ ದವಡೆಗೆ ಬಂದು ನಿಂತಿರುವುದು ನನ್ನಿಂದ ನೋಡಲಾಗುತ್ತಿಲ್ಲ. ನಿನ್ನ ಮೇಲೆ ನನಗೆ ಕನಿಕರ ಉಂಟಾಗುತ್ತಿದೆ. ಆದರೆ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ, ನಾನು ನಿನ್ನನ್ನು ಕೊಲ್ಲುವುದಿಲ್ಲ. ನಿನ್ನನ್ನು ಕ್ಷಮಿಸಿದ್ದೇನೆ. ಆ ದಿನ ನಿನ್ನ ಮೇಲೆ ನನಗೆ ನಂಬಿಕೆ ಇರಲಿಲ್ಲ. ಆದ್ದರಿಂದ ನಾನು ಅಂದಿನಿಂದ ನಿನ್ನನ್ನು ಹಿಂಬಾಲಿಸುತ್ತಿದ್ದೆ ಮತ್ತು ನೀನು ಹೇಳುತ್ತಿರುವುದೆಲ್ಲ ಸತ್ಯವೇ ಅಥವಾ ಸುಳ್ಳೇ ಎಂದು ತಿಳಿದುಕೊಳ್ಳಬೇಕೆಂದಿದ್ದೆ. ಆದರೆ ನೀನು ಸತ್ಯವಂತ ಹಾಗೂ ತುಂಬಾ ಪ್ರಾಮಾಣಿಕ ವ್ಯಕ್ತಿ ಎಂದು ನನಗೀಗ ತಿಳಿಯಿತು. ನಿನ್ನಂತವರು ಈ ಪ್ರಪಂಚದಲ್ಲಿ ತುಂಬಾ ಕಡಿಮೆ ಸಂಖ್ಯೆಯಲ್ಲಿದ್ದಾರೆ. ನಾನು ನಿನ್ನಂತಹ ಸತ್ಯವಂತ ಹಾಗೂ ಪ್ರಾಮಾಣಿಕ ವ್ಯಕ್ತಿಯನ್ನು ಹತ್ಯೆ ಮಾಡಿ ಈ ಜಗತ್ತಿನಲ್ಲಿ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಕಡಿಮೆಯಾಗುವಂತೆ ಮಾಡಲು ಸಾಧ್ಯವಿಲ್ಲ. ನಾನು ನಿನ್ನನ್ನು ಕ್ಷಮಿಸಿದ್ದೇನೆ. ನೀನು ಈಗಲೇ ನಿನ್ನ ಹೆಂಡತಿ ಮಕ್ಕಳ ಬಳಿಗೆ ಹೋಗು. ಅವರು ಅಳುತ್ತಿದ್ದಾರೆ. ನಿನ್ನ ಬರುವಿಕೆಗಾಗಿ ಅವರು ದೇವರಲ್ಲಿ ಮೊರೆ ಹೋಗಿದ್ದಾರೆ. ವ್ಯಾಪಾರಿಗೆ ರಾಕ್ಷಸನ ಮಾತು ಕೇಳಿ ತುಂಬಾ ಖುಷಿಯಾಯಿತು. ರಾಕ್ಷಸನಿಗೆ ಧನ್ಯವಾದ ಹೇಳಿದ ಆತ ಸೀದಾ ಮನೆಗೆ ಮರಳಿ ಬಂದನು. ಸೌಗಂಧಿಕ ತನ್ನ ಕಥೆಯನ್ನು ಮುಗಿಸುತ್ತಾ ರಾಜನಿಗೆ ಹೇಳಿದಳು, ಮಹಾರಾಜ, ನಾನು ನಿಮಗೆ ಒಬ್ಬ ಮಹಿಳೆಯ ನಿಯತ್ತಿನ ಹಾಗೂ ಮೋಸದಾಟದ ಒಂದು ಚಿಕ್ಕ ಕಥೆಯನ್ನು ಹೇಳಿದ್ದೇನೆ ಎಂದಾಗ ಮಹಾರಾಜ ಹೇಳಿದನು, ನಾನು ತುಂಬಾ ಮನಸ್ಸಿಟ್ಟು ಈ ಕಥೆಯನ್ನು ಕೇಳುತ್ತಿದ್ದೆ. ಆಗ ಸೌಗಂಧಿಕ ಹೇಳಿದಳು, ಹೂಂ ಮಹಾರಾಜ, ಒಬ್ಬ ರಾಜನಿಗೆ ನಾಲ್ಕು ಹೆಂಡತಿಯರು ಇರುತ್ತಾರೆ. ಆದರೆ ಅವರಲ್ಲಿ ಒಬ್ಬಳು ಬಹಳ ಕಪ್ಪಾಗಿರುತ್ತಾಳೆ. ಅವಳು ತುಂಬಾ ಮುಗ್ಧೆ ಹಾಗೂ ಸೀದಾ ಸಾದ ಗುಣದವಳಾಗಿರುತ್ತಾಳೆ. ಉಳಿದ ಮೂರು ಜನ ಹೆಂಡತಿಯರು ಬಿಳಿ ಬಣ್ಣದ ರೂಪವನ್ನು ಹೊಂದಿರುತ್ತಾರೆ ಮತ್ತು ಸುಂದರವಾಗಿರುತ್ತಾರೆ. ಅಷ್ಟೇ ಚಾಲಾಕಿಯಾಗಿದ್ದರು. ಆದರೆ ಮಹಾರಾಜನು ಕಪ್ಪು ಬಣ್ಣವನ್ನು ಹೊಂದಿರುವ ಹೆಂಡತಿಯನ್ನು ತುಂಬಾ ಪ್ರೀತಿಸುತ್ತಿದ್ದನು. ಅವಳ ಜೊತೆಗೇ ಇರುತ್ತಿದ್ದನು, ಅವಳ ಜೊತೆಗೇ ಕುಳಿತುಕೊಳ್ಳುತ್ತಿದ್ದನು. ಇದನ್ನೆಲ್ಲವನ್ನು ನೋಡುತ್ತಿದ್ದ ಉಳಿದ ಮೂರು ಪತ್ನಿಯರು ಹೊಟ್ಟೆ ಕಿಚ್ಚು ಪಡಲು ಪ್ರಾರಂಭಿಸುತ್ತಾರೆ. ಒಂದು ದಿನ ಆ ಮೂವರು ಹೆಂಡತಿಯರು ಮಹಾರಾಜನಲ್ಲಿ ಸವಾಲು ಹಾಕಿದರು. ನೀವು ಕಪ್ಪಾಗಿರುವ ಆ ಹೆಂಡತಿಯನ್ನು ಪ್ರೀತಿಸುವಷ್ಟು ನಮ್ಮನ್ನು ಪ್ರೀತಿಸುತ್ತಿಲ್ಲ, ಆ ರೀತಿ ಏಕೆ ಮಾಡುತ್ತಿದ್ದೀರಿ ಎಂದು ಕೇಳಿದರು. ಮಹಾರಾಜನು ತುಂಬಾ ಬುದ್ಧಿವಂತನಾಗಿದ್ದನು. ಈ ಪ್ರಶ್ನೆಗೆ ಉತ್ತರ ನೀಡಲು ಇದು ತಕ್ಕ ಸಮಯವಲ್ಲ ಎಂದು ತಿಳಿದ ಆತ ಆ ಸಮಯದಲ್ಲಿ ಅವರ ಪ್ರಶ್ನೆಗೆ ಯಾವುದೇ ಉತ್ತರವನ್ನು ನೀಡುವ ಗೋಜಿಗೆ ಹೋಗಲಿಲ್ಲ. ಆದರೆ ಒಂದು ದಿನ ಮಹಾರಾಜನು ತುಂಬಾ ಖುಷಿಯಿಂದ ಇದ್ದನು. ತಮ್ಮ ನಾಲ್ಕು ಜನ ರಾಣಿಯರನ್ನು ತನ್ನ ಬಳಿ ಕರೆದು ಹೇಳಿದನು, ಇಂದು ನಾನು ತುಂಬಾ ಖುಷಿಯಾಗಿದ್ದೇನೆ. ನಿಮ್ಮ ಮುಂದೆ ವಜ್ರ ವೈಡೂರ್ಯಗಳು, ಧನಕನಕಗಳು, ನಾಣ್ಯಗಳು, ಆಭರಣಗಳು ಹಾಗೂ ಎಲ್ಲವನ್ನೂ ಇಟ್ಟಿದ್ದೇನೆ. ನಿಮಗೆಷ್ಟು ಬೇಕೋ ಅಷ್ಟು ತೆಗೆದುಕೊಳ್ಳಿ. ಒಬ್ಬಳು ಹೆಂಡತಿಯನ್ನು ಬಿಟ್ಟು ಉಳಿದ ಮೂವರು ಹೆಂಡತಿಯರು ತಮ್ಮ ಜೋಳಿಗೆಯನ್ನು ತುಂಬಿಸಿಕೊಂಡರು.
ಮತ್ತು ಮಹಾರಾಜನಲ್ಲಿ ಬಂದು ಹೇಳಿದರು, ನೀವು ಯಾರನ್ನು ಹೆಚ್ಚು ಪ್ರೀತಿಸುತ್ತೀರೋ ಅವಳು ಅಲ್ಲಿಯೇ ಭೂತದಂತೆ ನಿಂತುಕೊಂಡಿದ್ದಾಳೆ ಎಂದು ಮೂರು ರಾಣಿಯರು ರಾಜನಿಗೆ ಹೇಳುವಷ್ಟರಲ್ಲಿ ಕಪ್ಪು ಬಣ್ಣದ ಹೆಂಡತಿ ಅಲ್ಲಿಗೆ ಬಂದಳು ಮತ್ತು ಮಹಾರಾಜರ ಕೈಯನ್ನು ಹಿಡಿದುಕೊಂಡು ಹೇಳಿದಳು, ಮಹಾರಾಜ, ನಿಮಗೆ ಪ್ರಣಾಮಗಳು. ನನಗೆ ಇದೆಲ್ಲ ಏನೂ ಬೇಡ, ನನಗೆ ನೀವೇ ಎಲ್ಲ. ಒಂದು ವೇಳೆ ನೀವು ನನ್ನ ಜೊತೆಗಿದ್ದರೆ ಈ ಸಂಪತ್ತುಗಳೆಲ್ಲವೂ ನನ್ನ ಬಳಿ ಇದ್ದಂತೆಯೇ. ಮಹಾರಾಜರೇ, ನೀವೇ ನನ್ನ ಖುಷಿ, ನೀವೇ ನನ್ನ ಆಭರಣ, ನೀವೇ ನನ್ನ ನಗು, ನೀವೇ ನನ್ನ ಸರ್ವಸ್ವವೂ ಆಗಿದ್ದೀರಿ. ಹಾಗಿದ್ದ ಮೇಲೆ ನನಗೆ ಈ ವಜ್ರ ವೈಡೂರ್ಯದ ಅವಶ್ಯಕತೆ ಏನಿದೆ? ಮಹಾರಾಜರು ತಾನು ಹೆಚ್ಚು ಪ್ರೀತಿ ಮಾಡುವ ರಾಣಿಯಿಂದ ಇದನ್ನೇ ಬಯಸಿದ್ದರು. ಈಗ ಮಹಾರಾಜರು ತಮ್ಮ ಉಳಿದ ಪತ್ನಿಯರಿಗೆ ಹೇಳಿದರು, ನೀವೆಲ್ಲ ಆ ದಿನ ನನ್ನಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದಿರಿ, ನಾನು ಇವಳನ್ನು ಏಕೆ ಅಷ್ಟೊಂದು ಪ್ರೀತಿಸುತ್ತೇನೆ? ಹಾಗಾದರೆ ಕೇಳಿ, ನೀವಿಂದು ನಿಮ್ಮ ಕಣ್ಣಾರೆಯಾಗಿ ಇವಳ ಚಾಣಾಕ್ಷತನ ಮತ್ತು ತಿಳುವಳಿಕೆಯನ್ನು ನೋಡಿದ್ದೀರಿ. ನೀವೆಲ್ಲ ವಜ್ರ ವೈಡೂರ್ಯ, ಮುತ್ತು ರತ್ನಗಳು ಹಾಗೂ ಎಲ್ಲಾ ಆಭರಣಗಳನ್ನು ನಿಮ್ಮ ಜೋಳಿಗೆಯಲ್ಲಿ ತುಂಬಿಸಿಕೊಂಡಿರಿ. ಆದರೆ ಇವಳು ಕೇವಲ ನನ್ನನ್ನು ಆಯ್ಕೆ ಮಾಡಿಕೊಂಡಿದ್ದಾಳೆ. ಇವಳು ನನ್ನನ್ನು ಎಷ್ಟೊಂದು ಪ್ರೀತಿಸುತ್ತಿದ್ದಾಳೆ ಎಂದರೆ ಈಕೆಗೆ ನನ್ನ ಮುಂದೆ ಈ ಪ್ರಪಂಚದಲ್ಲಿ ಬೆಲೆಬಾಳುವ ಎಲ್ಲಾ ವಸ್ತುಗಳು ತೃಣಕ್ಕೆ ಸಮಾನವಾಗಿದೆ. ಆದ್ದರಿಂದಲೇ ನಾನು ಇವಳನ್ನು ಅತಿ ಹೆಚ್ಚು ಪ್ರೀತಿಸುತ್ತೇನೆ. ಆದರೆ ಒಂದು ವಿಷಯ, ಇವಳ ಬಣ್ಣ ಕಪ್ಪಾಗಿರಬಹುದು, ಆದರೆ ನನಗಾಗಿ ಇವಳು ಪ್ರಪಂಚದ ಅತ್ಯಂತ ಬುದ್ಧಿವಂತ ಹೆಂಡತಿಯಾಗಿದ್ದಾಳೆ. ಈಗ ಸೌಗಂಧಿಕ ಈ ಕಥೆಯನ್ನು ಕೂಡ ಹೇಳಿ ಮುಗಿಸಿದಳು. ಈಗ ಮಹಾರಾಜನು ಪ್ರೀತಿ ತುಂಬಿದ ಕಣ್ಣುಗಳಿಂದ ಸೌಗಂಧಿಕಾಳ ಕಡೆಗೆ ನೋಡಿದ. ಆಗ ಅವಳು ಹೇಳಿದಳು, ಮಹಾರಾಜನೇ, ಎಲ್ಲಾ ಮಹಿಳೆಯರು ಒಂದೇ ರೀತಿಯಾಗಿ ಇರುವುದಿಲ್ಲ. ಈಗ ನೀವು ಈ ಕಥೆಯಲ್ಲಿ ಕೇಳಿದ್ದೀರಿ ಅಲ್ಲವೇ ಎಂದಾಗ ಮಹಾರಾಜನ ಮನಸ್ಸು ಕೂಡ ಕರಗಿತು. ಮಹಾರಾಜರಿಗೂ ಈಗ ಅರ್ಥವಾಗಿತ್ತು, ಎಲ್ಲಾ ಮಹಿಳೆಯರು ಒಂದೇ ರೀತಿ ಇರುವುದಿಲ್ಲ ಎಂದು. ಇದಾದ ಮೇಲೆ ಮಹಾರಾಜರ ದೃಷ್ಟಿ ತನಗೆ ಮೋಸ ಮಾಡಿದ ತನ್ನ ಹೆಂಡತಿಯ ಫೋಟೋದ ಮೇಲೆ ಬಿತ್ತು. ಆಗ ತಕ್ಷಣ ಸೌಗಂಧಿಕ ಆ ಫೋಟೋದ ಮುಂದೆ ಬಂದು ನಿಂತಳು ಮತ್ತು ಹೇಳಿದಳು, ಎಲ್ಲಿಯವರೆಗೆ ನೀವು ಈ ಫೋಟೋವನ್ನು ಕಿತ್ತು ಎಸೆಯುವುದಿಲ್ಲವೋ ಅಲ್ಲಿಯವರೆಗೆ ನಿಮಗೆ ಎಲ್ಲಾ ಮಹಿಳೆಯರು ನಿಮ್ಮ ಪತ್ನಿಯಂತೆ ಕಾಣುತ್ತಾರೆ. ನಿಮಗೆ ಕೇವಲ ಇವಳ ಮೋಸದಾಟ ಮಾತ್ರ ನೆನಪಿಗೆ ಬರುತ್ತದೆ ಮತ್ತು ನನ್ನಲ್ಲಿರುವ ನಿಯತ್ತು ನಿಮ್ಮ ನೆನಪಿಗೆ ಬರಲಾರದು. ಆಗ ಮಹಾರಾಜನು ತನ್ನ ಮೋಸದ ಹೆಂಡತಿಯ ಫೋಟೋವನ್ನು ಕಿತ್ತೆಸೆದನು ಮತ್ತು ಸೌಗಂಧಿಕಾಳ ಕೈಯನ್ನು ಹಿಡಿದು ಹೇಳಿದನು, ನೀನು ಇಂದು ನನ್ನ ಕಣ್ಣು ತೆರೆಸಿದೆ ಮತ್ತು ನಾನು ಇನ್ನೂ ಹಲವಾರು ತಪ್ಪುಗಳನ್ನು ಮಾಡುವುದರಿಂದ ನನ್ನನ್ನು ಬಚಾವ್ ಮಾಡಿದೆ. ನಾನು ಎಷ್ಟೋ ಮಹಿಳೆಯರನ್ನು ಮದುವೆ ಮಾಡಿಕೊಂಡಿದ್ದೇನೆ, ಆದರೆ ನೀನು ಮಾತ್ರ ನಾನು ಮಾಡುತ್ತಿರುವುದು ತಪ್ಪು ಎಂದು ಸಾಬೀತು ಮಾಡಿದೆ. ಆಗ ಅವಳು ಹೇಳಿದಳು, ಈಗಲೂ ಕೂಡ ನಿಮಗಿಷ್ಟವೆಂದರೆ ನಾನು ಸ್ವತಂತ್ರವಾಗಿದ್ದೇನೆ, ಹಾಗಾಗಿ ನೀವು ನನ್ನನ್ನು ಹತ್ಯೆ ಮಾಡಬಹುದು, ಆದರೆ ನನ್ನದೊಂದು ಷರತ್ತಿದೆ. ನೀವು ಸೈನಿಕರ ಕೈಯಲ್ಲಿ ನನ್ನ ಹತ್ಯೆಯನ್ನು ಮಾಡಿಸಬೇಡಿ. ಸ್ವತಃ ನಿಮ್ಮ ಕೈಯಾರೆ ನನ್ನ ಹತ್ಯೆ ಮಾಡಬೇಕು. ಯಾವುದೇ ಸೈನಿಕನಿಂದ ಸಾಯುವುದು ನನಗೆ ಇಷ್ಟವಿಲ್ಲ.
ಕನಿಷ್ಠ ಪಕ್ಷ ನಿಮ್ಮ ಕೈಯಲ್ಲಿ ನಾನು ಸತ್ತರೆ ನನ್ನ ಆತ್ಮಕ್ಕೆ ಶಾಂತಿ ದೊರೆಯುವುದು. ತಕ್ಷಣ ಮಹಾರಾಜ ಹೇಳಿದನು, ಇಲ್ಲ ಸೌಗಂಧಿಕ, ನಾನು ನಿನ್ನನ್ನು ಹತ್ಯೆ ಮಾಡುವುದಿಲ್ಲ. ನನ್ನ ಉಸಿರಲ್ಲಿ ಉಸಿರಾಗಿ ನಿನ್ನನ್ನು ನೋಡಿಕೊಳ್ಳುತ್ತೇನೆ. ಇಂದು ನಾನು ನನ್ನ ಪ್ರತಿಜ್ಞೆಯನ್ನು ಮುರಿಯುತ್ತೇನೆ. ಇಂದಿನಿಂದ ನೀನೇ ನನ್ನ ಕೊನೆಯ ಹೆಂಡತಿಯಾಗಿ ಉಳಿಯುತ್ತೀಯಾ. ಮತ್ತು ನಿನ್ನಲ್ಲಿ ಒಂದು ಷರತ್ತು ಇದೆ. ಪ್ರತಿದಿನವೂ ನೀನು ಇಂತಹ ಮನಸ್ಸಿಗೆ ಮುದ ನೀಡುವ ಒಳ್ಳೊಳ್ಳೆಯ ಕಥೆಗಳನ್ನು ನನಗೆ ಹೇಳುತ್ತಿರಬೇಕು. ಆಗ ಅವಳು ಹೇಳಿದಳು, ಆಯ್ತು ನನ್ನ ದೊರೆಯೇ, ನಾನು ಪ್ರತಿದಿನ ನಿಮಗೆ ಇದೇ ರೀತಿಯ ಹಲವಾರು ಕಥೆಗಳನ್ನು ಹೇಳುತ್ತೇನೆ. ಈಗ ಸೌಗಂಧಿಕಾಳ ತಂದೆ, ಮಹಾಮಂತ್ರಿಗಳು, ಅವರ ಆಪ್ತರು ಹಾಗೂ ಎಲ್ಲಾ ಪ್ರಜೆಗಳು ರಾಜನ ಆಸ್ಥಾನಕ್ಕೆ ಬಂದರು. ಇವರೆಲ್ಲರಿಗೂ ರಾಜನ ಬದಲಾವಣೆಯಿಂದ ತುಂಬಾ ಖುಷಿಯಾಯಿತು. ಏಕೆಂದರೆ ಮಹಾರಾಜನು ಈಗ ಯಾರನ್ನು ಹತ್ಯೆ ಮಾಡುತ್ತಿರಲಿಲ್ಲ. ಮುಖ್ಯಸ್ಥರಂತೂ ತುಂಬಾ ಖುಷಿಯಾದರು. ಅವರ ಮಗಳ ಜೀವವೂ ಉಳಿಯಿತು ಮತ್ತು ಸೌಗಂಧಿಕಾ ಮಹಾರಾಜನ ಮಹಾರಾಣಿಯಾದಳು.